ಶ್ರೀಹರಯೇ ನಮಃ. ಶ್ರೀಮನ್ಮಹಾಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಗಳು. ರಾಶಿ ಭವಿಷ್ಯ 2024ನೇ ಇಸ್ವಿಯ ನವೆಂಬರ್ ತಿಂಗಳು. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆ ಇರುವುದರಿಂದ ಕೆಲವೊಂದು ಗ್ರಹಗಳು ಉತ್ತಮ ಸ್ಥಾನದಲ್ಲಿ, ಕೆಲವೊಂದು ಗ್ರಹಗಳು ಅರಿಷ್ಟ ಸ್ಥಾನಗಳಲ್ಲಿ ಇರುವುದರಿಂದ ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮವಾದದ್ದು, ಸ್ವಲ್ಪ ಮಟ್ಟಿಗೆ ಕೆಟ್ಟ ಆದ ಫಲಗಳು ಕೂಡ ಖಂಡಿತವಾಗಲೂ ಇದ್ದೇ ಇರುತ್ತೆ. ಹಾಗಾಗಿ ಗ್ರಹಗಳ ಗತಿಗಳನ್ನು ನಾವು ತಿಳ್ಕೊಳ್ಳೋಣ. ವೃಷಭ ರಾಶಿಯಿಂದ ರವಿಯು ಕ್ರಮವಾಗಿ ಷಷ್ಠ ಅಂದರೆ 6 ಹಾಗೂ 7ನೇ ಮನೆಯಲ್ಲಿ, ಅದೇ ರೀತಿಯಾಗಿ ಮಂಗಳ ಗ್ರಹನು 3ನೇ ಮನೆಯಲ್ಲಿ, ಬುಧಗ್ರಹನು ಸಮ ಸಪ್ತಕ 7ನೇ ಮನೆಯಲ್ಲಿ, ಗುರುವು 1ನೇ ಮನೆಯಲ್ಲಿ, ಶುಕ್ರಗ್ರಹನು 7 ಹಾಗೂ 8ನೇ ಮನೆಯಲ್ಲಿ, ಶನೈಶ್ಚರನು 10ನೇ ಮನೆಯಲ್ಲಿ, ರಾಹು ಏಕಾದಶ ಸ್ಥಾನವಾಗಿರ್ತಕ್ಕಂತಹ ಆ ಮೀನ ರಾಶಿಯಲ್ಲಿ, ಕೇತುಗ್ರಹನು ಪಂಚಮ ಸ್ಥಾನ ಕನ್ಯಾ ರಾಶಿಯಲ್ಲಿಯೂ ಕೂಡ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಫಲಗಳನ್ನು ಗೋಚರವನ್ನು ಮಾಡುತ್ತಾರೆ. ವಿಶೇಷವಾಗಿ ರವಿಯು 6ನೇ ಮನೆಯಲ್ಲಿ ಹಾಗೂ 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಅನಾದಿ ಕಾಲ ಅಥವಾ 1 ಅಥವಾ 2 ತಿಂಗಳಿನಿಂದ ಇರತಕ್ಕಂತಹ ಯಾವುದೇ ರೀತಿ ರೋಗ ರುಜಿನಗಳಿದ್ದರೂ ಕೂಡ ಅದನ್ನು ಜಯಿಸಿ ಉತ್ತಮ ಆರೋಗ್ಯ ಹೊಂದತಕ್ಕಂತಹ ಸ್ಥಿತಿಯನ್ನು ರವಿಗ್ರಹನು ತೋರಿಸಿಕೊಡ್ತಾನೆ. ಶತ್ರು ನಾಶವನ್ನು ಕೂಡ, ಶತ್ರು ಪರಾಜಯವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಆ ರವಿಯ ಪ್ರಭಾವದಿಂದ ತಂದೆ ತಾಯಿಗಳು ಮಕ್ಕಳಲ್ಲಿ ಇರತಕ್ಕಂತಹ ರೋಗ ರುಜಿನಗಳು ಅಕಸ್ಮಾತ್ ಇದ್ದರೆ ಅವುಗಳು ಕೂಡ ದೂರವಾಗಿ ಉತ್ತಮವಾದ ಆರೋಗ್ಯವನ್ನು ಸೂಚಿಸುತ್ತಾನೆ. ಕುಜಗ್ರಹನು 3ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವ್ಯವಹಾರ ಕ್ಷೇತ್ರದಲ್ಲಿ ಆಗಲಿ, ಮನೆಯಲ್ಲಿ ಆಗಲಿ, ಹೋದಲ್ಲಿ ಬಂದಲ್ಲಿ ಆಗಲಿ ಕಳ್ಳರ ಕಾಟಗಳನ್ನು ತೋರಿಸಿಕೊಡ್ತಾರೆ. ಆ ಕಳ್ಳರ ಕಾಟದಿಂದ ವಸ್ತು ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಹೋದಲ್ಲಿ ಬಂದಲ್ಲಿ ಜಾಗ್ರತೆಯನ್ನು ವಹಿಸಿ ಹಾಗೂ ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಮೇಲುವರ್ಗದವರಿಂದ ಅನುಕೂಲತೆಯನ್ನು, ಅವರಿಂದ ಪ್ರಶಂಸೆಯನ್ನು ಕೂಡ, ಆ ಪ್ರಶಂಸೆಯಿಂದ ಲಾಭವನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಬುಧಗ್ರಹನು 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಕ್ಕಳಿಂದ ಅಥವಾ ಮಕ್ಕಳಲ್ಲಿ ಗಲಾಟೆಯಾಗತಕ್ಕಂತಹ ಸಂಭವತೆ ಇದೆ. ಹಾಗಾದಾಗ ಮಕ್ಕಳಲ್ಲಿ ವ್ಯವಹಾರವನ್ನು ಮಾಡುವಾಗ ಅಥವಾ ಮಕ್ಕಳು ಆಟಕ್ಕೆ ಹೋದಾಗ ತುಂಬ ಎಚ್ಚರ ವಹಿಸುವುದು ಬಹಳ ಒಳ್ಳೆಯದು. ಮಕ್ಕಳ ಸಂಬಂಧಿ ಕಲಹವೂ ಇದೆ. ಗುರುವು 1ನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ದೈವ ಬಲವು ಕಮ್ಮಿ ಇದೆ. ಗುರುಬಲವು ಕಮ್ಮಿ ಇರುವುದರಿಂದ ವ್ಯಾಪಾರ ವ್ಯವಹಾರ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ತಿಂಗಳ ಅಂತ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವಿದೆ. ಅದರ ಬಗ್ಗೆ ಕಾಳಜಿಯನ್ನು ವಹಿಸಿ. ಶುಕ್ರಗ್ರಹನು 7ನೇ ಮನೆ ಹಾಗೂ 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಇರುವಾಗ ಶುಕ್ರನಿಂದ ಸ್ತ್ರೀಯನ್ನು ಸೂಚಿಸುತ್ತಾರೆ. ಹಾಗಾಗಿ ಸ್ತ್ರೀಯರಲ್ಲಿ ಇರತಕ್ಕಂತಹ ಗುಹ್ಯವಾದ ರೋಗಗಳು ಉಲ್ಬಣ ಆಗತಕ್ಕಂತಹ ಸಂಭವತೆ ಇದೆ. ಹಾಗೂ ಯಾರು ವೃಷಭ ರಾಶಿಯವರಿದ್ದಾರೋ ಅವರ ಮನೆಗೆ ಬಂಧುಗಳು, ಮಿತ್ರರು, ಗುರು ಹಿರಿಯರ ಆಗಮನ, ಅವರಿಂದ ಸುಖ, ಶಾಂತಿ, ನೆಮ್ಮದಿಯೂ ಕೂಡ ನಿಮ್ಮದಾಗಲಿದೆ. ಶನೈಶ್ಚರನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಆಪ್ತರಿಂದ ಲಾಭ, ಅದೇ ರೀತಿಯಾಗಿ ವಾಹನದಿಂದ ನಷ್ಟವೂ ಕೂಡ ಇದೆ. ಅಂದರೆ ತುಂಬ ಬೇಕಾದವರು ಉತ್ತಮ ಸಲಹೆಯನ್ನು ಕೊಟ್ಟು ನಿಮಗೆ ಲಾಭದಾಯಕವಾಗಿರ್ತಕ್ಕಂತಹ ಮಾರ್ಗಗಳನ್ನು ತೋರಿಸುತ್ತಾರೆ. ಆ ಲಾಭದಾಯಕ ಮಾರ್ಗಕ್ಕೆ ಹೋಗುವಾಗ ವಾಹನಗಳಲ್ಲಿ ಆಗಲಿ ಅಥವಾ ರಸ್ತೆಗಳಲ್ಲಾಗಲಿ ಬಹಳ ಕಾಳಜಿಯನ್ನು ವಹಿಸಿ, ಅಪಘಾತಗಳು ಆಗುವ ಸಂಭವತೆಯೂ ಕೂಡ ಇದೆ. ರಾಹುಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಸಾಲಗಾರರಿಂದ ದುಃಖ ಪ್ರಾಪ್ತಿ, ಅಂದರೆ ನಿಮಗೆ ದುಡ್ಡು ಕೊಡುವವರು ತುಂಬ ನಿಧಾನ ಮಾಡುವಂಥದ್ದು, ಅಕಸ್ಮಾತು ಕೊಡದೇ ಇರತಕ್ಕಂಥದ್ದು ನಿಮಗೆ ಬಹಳ ದುಃಖದಾಯಕವಾಗಿರುತ್ತದೆ. ಹಾಗಾಗಿ ಅವರ ಬಗ್ಗೆ ಎಚ್ಚರವಹಿಸಿ. ಯಾರು ರಿಯಲ್ ಎಸ್ಟೇಟಿನಲ್ಲಿ ಇರ್ತಾರೋ ವೃಷಭ ರಾಶಿಯವರಿಗೆ ಈ ತಿಂಗಳು ಉತ್ತಮವಾಗಿರ್ತಕ್ಕಂತಹ ಫಲ ಇದೆ, ಒಳ್ಳೆಯ ಲಾಭಗಳನ್ನು ಹೊಂದುತ್ತೀರಾ. ಕೇತುಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಇರುವಾಗ ಸಂತಾನದ ಚಿಂತೆ. ಅದೇ ರೀತಿಯಾಗಿ ವೃಷಭ ರಾಶಿಯ ರಾಜಕಾರಣಿಗಳಿಗೆ ಉತ್ತಮವಾಗಿರ್ತಕ್ಕಂತಹ ತಿಂಗಳು ಇದು ಆಗಿದೆ. ಯಶಸ್ಸನ್ನು ಪ್ರಗತಿಯನ್ನು ಕೂಡ ಹೊಂದುತ್ತೀರಾ. ಅದೇ ರೀತಿಯಾಗಿ ಈ ತಿಂಗಳು ವೃಷಭ ರಾಶಿಯವರಿಗೆ 8, 21, 22 ಹಾಗೂ 29ನೇ ದಿವಸಗಳು ಉತ್ತಮವಾಗಿರ್ತಕ್ಕಂತಹ ದಿನಾಂಕ. ಈ ದಿನಗಳಲ್ಲಿ ಶುಭ ಕಾರ್ಯವನ್ನು ಮಾಡಿ ಲಾಭ ಜಯಪ್ರಾಪ್ತಿಯನ್ನು ಹೊಂದಿ. ವೃಷಭ ರಾಶಿಯವರಿಗೆ ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ ಹಾಗೂ ಬಿಳಿ ಹಳದಿ ಬಣ್ಣ ಉತ್ತಮವಾಗಿರ್ತಕ್ಕಂತಹ ಫಲ ಕೊಡತಕ್ಕಂಥದ್ದು. ಗ್ರಹ ಗತಿಗಳ ಮೇಲೆಗೆ ಇರತಕ್ಕಂತಹ ಅಶುಭ ಫಲಗಳೂ ಕೂಡ ದೇವತಾ ಅನುಗ್ರಹದಿಂದ ಶುಭವಾಗಿ ಶ್ರೇಯಸ್ಸನ್ನು ಪ್ರಾಪ್ತಿ, ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಕೃಷ್ಣಾರ್ಪಣಮಸ್ತು.